ಹಲ್ಲು ಇದ್ದಾಗ ಕಡಲೆ ಇಲ್ಲ, ಕಡಲೆ ಇದ್ದಾಗ ಹಲ್ಲಿಲ್ಲ. ಎಲ್ಲರ ಜೀವನನೂ ಹೀಗೆ ಅಂತೀರಾ? ನಿಜಾನೇ, ಎಲ್ರಿಗೂ ಆಸೆಗಳು ಬಹಳ ಎತ್ತರದವೇ ಆಗಿರುತ್ತವೆ. ಆಸೆ ಅವಶ್ಯಕತೆ ಎರಡೂ ಒಂದೇ ಆಗಿರೋದೇ ಇಲ್ಲ. ಆದ್ರಿಂದಾನೇ ಹಲ್ಲಿದ್ದಾಗ ಕಡಲೆ ಇರಲ್ಲ, ಕಡಲೆ ಸಂಪಾದಿಸೋ ವೇಳೆಗೆ ಹಲ್ಲಿರಲ್ಲ. ಕಡಲೆ ತಿನ್ನಕ್ಕೆ ಹಲ್ಲು ಬೇಕೇ ಬೇಕು ಅಲ್ವಾ? ಉದಾಹರಣೆಗೆ ಹೊಟ್ಟೆ ತುಂಬೋಕ್ಕೆ ಆಹಾರ ಸಾಕು, ಅದರ ಗುಣ ಅಷ್ಟೊಂದು ಮುಖ್ಯ ಆಗಿರಲ್ಲ. ಗೆಡ್ಡೆ ಗೆಣಸು ಕೂಡ ಆಗಬಹುದು, ಅದರಿಂದನೂ ಹೊಟ್ಟೆ ತುಂಬುತ್ತೆ. ಇದು ಅವಶ್ಯಕತೆ. ಆದರೆ ನಮ್ಮ ಆಸೆ ಹೇಗಿರುತ್ತೆ? ಇದೇ ತರಹದ ಆಹಾರ ಬೇಕು, ಅದು ಉತ್ತಮ ಗುಣಮಟ್ಟದ್ದೇ ಆಗಿರಬೇಕು, ಸಿಹಿ ಬೇಕು, ತುಪ್ಪ ಬೇಕು, ದ್ರಾಕ್ಷಿ ಗೋಡಂಬಿ ಬೇಕು, ಹೀಗೆ ಇರುತ್ತೆ ನಮ್ಮ ಬೇಕುಗಳ ಪಟ್ಟಿ. ಅಂದರೆ ಎಲ್ರಿಗೂ ನಮಗೆ ಲಭ್ಯವಿರುವುದಕ್ಕಿಂತ ಹೆಚ್ಚಿನ ಆಸೆಗಳು ಇರುತ್ತವೆ. ಇದನ್ನು ಒಂದು ರೀತಿ ದುರಾಸೆ ಅಂತಲೂ ಅನ್ಬಹುದು. ಹಾಗಾಗಿ ಇದನ್ನು ಸಾಧಿಸೋ ಹೊತ್ತಿಗೆ ನಾವು ಹಲ್ಲಿಲ್ದವರಾಗಿರ್ತೇವೆ. ಹಾಗಾಗಿ ಇದು ಎಲ್ಲ ವರ್ಗದವರಿಗೂ ಅನ್ವಯ ಆಗುತ್ತೆ ಈ ಗಾದೆ. ಇದರಲ್ಲಿ ಉಳ್ಳವರು ಇಲ್ಲದವರು ಅನ್ನೋ ಭೇದನೇ ಇರಲ್ಲ. ಇದಕ್ಕೆ ಎರಡು ರೀತಿಯ ಪರಿಹಾರ ಕಾಣಸಿಗುತ್ತೆ. ಒಂದು, ಹಲ್ಲಿದ್ದಾಗ ಕಡಲೆ ಇಲ್ದಿದ್ರೆ ಇರೋದನ್ನೇ ತಿಂದು ತೃಪ್ತಿ ಪಟ್ಕೊಳ್ಳೋದು.